ಹಾಂ,
ಈ ಥರದ ತಪ್ಪುಗಳನ್ನ ಮಾಡಬೇಡಿ ಅಂತ.
ನೀವು ಬೆಂಕಿನ ಗೊತ್ತಿದ್ದು ಮುಟ್ಟಿದ್ರೂ ಸುಡ್ತದೆ, ಗೊತ್ತಿಲ್ಲದೆ ಮುಟ್ಟಿದ್ರೂ ಸುಡ್ತದೆ. ಅದು ತೊಂದರೆ ಅಂತೂ ಗ್ಯಾರಂಟಿ ಆಗ್ತದೆ. ಇದು ಪ್ರಾಣ ಪ್ರತಿಷ್ಠೆ ಬಗ್ಗೆ ನಾವು ಮಾತಾಡೋಣ ಈಗ.
ಹ್ಮ್ ಹ್ಮ್
ಈಗ ಅಂಗಡಿಯಲ್ಲಿ ಒಂದು ಗೊಂಬೆ ಇರ್ತದೆ, ಗಣಪತಿ.
ಓಕೆ. ಹ್ಮ್
ಒಂದು ಗೊಂಬೆ ಮನೆಗೆ ತಂದು ಇಟ್ಟ ಕೂಡಲೇ ದೇವ್ರು ಹೆಂಗಾಗ್ಬಿಡ್ತದೆ? ಅದಕ್ಕೆ ಪ್ರಾಣ ಪ್ರತಿಷ್ಠೆ ಎಂಬುದಾಗಿ ಒಂದು ಯೋಗ ವಿಜ್ಞಾನ ಅದು.
ಹ್ಮ್
ನಮ್ಮಲ್ಲಿ ಇವಾಗ ನಮಗೆ ಗೊತ್ತಿರೋ ಗಣಪತಿ ಒಂದೇ ಸ್ವರೂಪ. ಈ ನಮ್ಮಲ್ಲಿ ಹಲವಾರು ಗಣಪತಿ ಸ್ವರೂಪಗಳಿದ್ದರೂ ಕೂಡ 32 ಗಣಪತಿಯ ಸ್ವರೂಪವನ್ನು ಮುಖ್ಯವಾಗಿ ಉಲ್ಲೇಖ. ನಾಟ್ಯ ಗಣಪತಿ, ಬಾಲಗಣಪತಿ, ತರುಣ ಗಣಪತಿ, ಉಚ್ಚಿಷ್ಟ ಗಣಪತಿ, ಅಘೋರ ಗಣಪತಿ ಅಂತೆಲ್ಲ ಇದೆ.
ಓಕೆ. ಹಾಂ. ಹ್ಮ್. ವಿದ್ಯಾ ಗಣಪತಿ.
ಈಗ ನನ್ನ ದೇಹ ಇದೆ, ಆತ್ಮ ಇದೆ, ಈ ಎರಡು ಬೇರೆ ಬೇರೆ ಆದದ್ದು, ಹೌದಾ?
ಓಕೆ. ಹ್ಮ್ ಹ್ಮ್
ಈ ಎರಡು ಬೇರೆ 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 ಬೇರೆಯಾದ ಅಸ್ತಿತ್ವ ಒಂದು ಕಡೆ ಇರಬೇಕು ಅಂದರೆ ಇದು ಎರಡನ್ನು ಹಿಡಿಯುವ ಒಂದು ಶಕ್ತಿ ಬೇಕಲ್ಲ, ಅದೇ ಪ್ರಾಣಶಕ್ತಿ.
ಹ್ಮ್.
ಅದಕ್ಕೆ ಪ್ರಾಣ ಹೋಗೋದು ಅಂತ. ಪ್ರಾಣ ಹೋದ ಕೂಡಲೇ ದೇಹ ಆತ್ಮ ಬೇರೆ ಆಗುತ್ತೆ.
ಓಕೆ ಓಕೆ. ಬೇರೆ ಆಗುತ್ತೆ ಅಂತ. ಹಾಂ ಹಾಂ ಹಾಂ.
ಈಗ ಹೂವಿದೆ, ಅದು ಚೆನ್ನಾಗಿರ್ತದೆ, ಅದನ್ನು ಕಿತ್ತಿದ ಮೇಲೆ ಸ್ವಲ್ಪ ಹೊತ್ತಿಗೆ ಅದು ಬಾಡಿ ಬಿಡುತ್ತೆ, ಪ್ರಾಣಶಕ್ತಿ ಹೋಗ್ತದೆ ಅದರಲ್ಲಿರೋದು.
ಹ್ಮ್. ಬಾಡಿ ಹೋಗುತ್ತೆ, ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಯಾವಾಗ ಪ್ರಾಣಶಕ್ತಿ ಹೋಗ್ತದೆ ಆಗ ಆ ವಸ್ತು ಡಿಕಂಪೋಸ್ ಆಗುತ್ತೆ.
ಹ್ಮ್ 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 ಹ್ಮ್.
ಲೈಫ್ ಎನರ್ಜಿ ಅದು ಪ್ರಾಣಶಕ್ತಿ ಅನ್ನೋದು.
ಹಾಂ.
ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ, ನಾಗ, ಕೂರ್ಮ, ದೇವದತ್ತ, ಕೃಕಳ, ಧನಂಜಯ ಅಂತ 10 ವಿಧವಾದ ಪ್ರಾಣ 10 ವಿಧವಾದ ಕೆಲಸವನ್ನು ಮಾಡ್ತಾ ಇರೋದು ನಮ್ಮಲ್ಲಿ.
ಹ್ಮ್ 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 ಹ್ಮ್
ಈಗ ಉದಾಹರಣೆಗೆ ಒಂದು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಯೋಗದ ವಿಷಯ ಚಿಕ್ಕದಾಗಿ ಹೇಳ್ತೀನಿ ನಿಮಗೆ. ಪ್ರಾಣ ಅಂತ ಅದು ದೇಹದ ಮೇಲ್ಮುಖ ಚಲನೆಗೆ ಸಂಬಂಧಪಟ್ಟಿರ್ತದೆ, ಅಪಾನ ದೇಹದ ಕೆಳಮುಖ ಚಲನೆಗೆ ಸಂಬಂಧಪಟ್ಟಿರ್ತದೆ, ವ್ಯಾನ ಒಂದು ಪ್ರಾಣ ಇದೆ, ಈಗ ಇಲ್ಲೊಂದು ಪ್ರಾಣ ಇದೆ ಅಂದ್ಕೊಳ್ಳಿ, ಅದು ದೇಹವನ್ನು ಹಗುರವಾಗಿಟ್ಟಿರ್ತದೆ. ಆ ಪ್ರಾಣ ಹೋದ ಕೂಡಲೇ ದೇಹ ಭಾರ ಆಗ್ತದೆ, ದೇಹ ತಣ್ಣಗಾಗುತ್ತೆ, ಡೆಡ್ ಬಾಡಿ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಅರ್ಥ ಆಗ್ತಾ ಇದೆಯಾ?
ಹ್ಮ್ ಹ್ಮ್
ದೇಹ ಬಿಸಿ ರಕ್ತ ಅಂತ ಅದಕ್ಕೆ ಕರೆಯೋದು ಯುವಕರನ್ನ.
ಹ್ಮ್ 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 ಹ್ಮ್
ದೇಹ ತಣ್ಣಗಾಗ್ತಾ ಹೋಗುತ್ತೆ ಪ್ರೋಸೆಸ್ಸು. ಆ ಪ್ರಾಣ ಹೋದ ತಕ್ಷಣ ದೇಹ ತಣ್ಣಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಂದೊಂದು ಪ್ರಾಣ ಒಂದೊಂದು ಕೆಲಸವನ್ನು ದೇಹದಲ್ಲಿ ಮಾಡ್ತಾ ಇರ್ತದೆ. ಇದೇ ಪ್ರಾಣಶಕ್ತಿಯನ್ನೇ ನಾವು ಪ್ರತಿಷ್ಠೆ ಮಾಡೋದು ವಿಗ್ರಹದಲ್ಲಿ.
ತುಂಬ ಕುತೂಹಲಕಾರಿಯಾಗಿದೆ, ಮಾತನಾಡೋಣ.
ಇದೇ ಅದಕ್ಕೆ ನಮ್ಮಲ್ಲಿ ದೇವರೆಲ್ಲ ಕಡೆ ಇದೆ. ನಾವು ದೇವರು ನೋಡೋಕ್ಕೆ ದೇವಸ್ಥಾನಕ್ಕೆ ಹೋಗೋದಿಲ್ಲ.
ಹ್ಮ್.
ದೇವರು ನಮ್ಮ ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟ ಅಂತ ಕೃಷ್ಣ ಹೇಳ್ತಾನೆ.
ಓಕೆ.
ನಾನು ಎಲ್ಲರ ಹೃದಯದಲ್ಲಿದ್ದೇನೆ, ನನ್ನನ್ನು ನೋಡಲಿಕ್ಕೆ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿರ್ತದೆ, ಎಲ್ಲ ಕಡೆ ಗಾಳಿ ಇರ್ತದೆ, ಫ್ಯಾನ್ ಹಾಕಬೇಕು. ಎಲ್ಲ ಕಡೆ ಗಾಳಿ ಇದ್ದರೂ ಕೂಡ ನಮ್ಮ ಅನುಭವಕ್ಕೆ ಬರಬೇಕಾದ್ರೆ ಫ್ಯಾನ್ ಬೇಕು.
ಹ್ಮ್ ಹ್ಮ್ ಹ್ಮ್.
ಫ್ಯಾನ್ ಗಾಳಿನ ಉತ್ಪಾದನೆ ಮಾಡ್ತದ? ಇರುವ ಗಾಳಿ ನಮಗೆ ಅನುಭವಕ್ಕೆ ಬರುವ ಹಾಗೆ ಮಾಡ್ತದೆ.
ಹೌದು.
ಹಾಗೆಯೇ ವಿಗ್ರಹ ಪ್ರಾಣ ಪ್ರತಿಷ್ಠೆ ಅನ್ನೋದು ಅದ್ಭುತವಾದ ಒಂದು ವಿಜ್ಞಾನ,
ಹ್ಮ್ ಹ್ಮ್ ಹ್ಮ್.
ನಮ್ಮ ಹಿರಿಯರು ನಮಗೆ ಪ್ರಾಚೀನಕಾರರು ಕೊಟ್ಟು ಹೋದದ್ದು.
ಓಕೆ.
ಇದು ಏನಾಗ್ತದೆ, ಯಾವ ಸ್ವರೂಪ ಆ ಡಯೇಟಿ ವಿಗ್ರಹ ಇದೆಯಲ್ಲ, ಉದಾಹರಣೆಗೆ ನಿಮ್ಗೆ ಅರ್ಥ ಆಗ್ಲಿಕ್ಕೆ ಹೇಳ್ತಾ ಇದ್ದೀನಿ ನಾನು, ಕನ್ಫ್ಯೂಸ್ ಆಗೋದು ಬೇಡ ತುಂಬ.
ಹ್ಮ್ ಹ್ಮ್.
ಈಗ ಕರೆಂಟ್ ಇದೆ, ಕರೆಂಟ್ ಒಂದು ಪ್ರಾಣಶಕ್ತಿ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಅದು ಐರನ್ ಬಾಕ್ಸ್ಗೆ ಹೋಗ್ತದೆ. ಐರನ್ ಬಾಕ್ಸ್ ಒಳಗೆ ಹೋದರೆ ಏನಾಗುತ್ತೆ?
ಬಿಸಿ ಆಗುತ್ತೆ, ತಣ್ಣಗಾಗುತ್ತೆ,
ಫ್ರಿಜ್ ಒಳಗೆ ಹೋದರೆ ತಣ್ಣಗಾಗುತ್ತೆ, ಫ್ಯಾನ್ ಒಳಗೆ ಹೋದರೆ ಗಾಳಿ ಬರ್ತದೆ, ಹೌದಾ?
ಅದು ಗಾಳಿ ಬರುತ್ತೆ. ಹ್ಮ್ ಹ್ಮ್.
TV ಒಳಗಡೆ ಹೋದರೆ ಚಿತ್ರ ಕಾಣ್ತದೆ.
ಹೌದು.
ಎಲ್ಲ ಕಡೆ ಹೋಗೋದು ಒಂದೇ ಪ್ರಾಣಶಕ್ತಿ, ಬೇರೆ ಬಿಸಿಯಾದ ಪ್ರಾಣಶಕ್ತಿ ತಣ್ಣಗೆ ಕರೆಂಟ್ ಉಂಟ ವೈಯರ್ ಮನೆಯಲ್ಲಿ?
ಇಲ್ಲ ಇಲ್ಲ.
ಒಂದೇ ಕರೆಂಟ್.
ಹ್ಮ್ ಹ್ಮ್
ಆ ವಸ್ತುವಿನ ಗುಣಧರ್ಮ ಏನಿದೆ ಅದು ಅಭಿವ್ಯಕ್ತಿ ಆಗಬೇಕು ಅಂದರೆ ಕರೆಂಟ್ ಬೇಕು.
ಹ್ಮ್ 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 ಹ್ಮ್.
ಐರನ್ ಬಾಕ್ಸ್ ಗುಣ ಬಿಸಿ ಆಗೋದು, ಫ್ರಿಜ್ ಗುಣ ತಣ್ಣಗಾಗೋದು.
ಹೌದು. ಹ್ಮ್
ಇದರ ಗುಣವನ್ನು ನಾವು ಪ್ರಾಣಶಕ್ತಿ ನಿರ್ಧಾರ ಮಾಡೋದಿಲ್ಲ. ಈ ಪ್ರಾಣಶಕ್ತಿ ಏನು ಮಾಡ್ತದೆ, ಈ ಐರನ್ ಬಾಕ್ಸಿನ ಬಿಸಿ ಗುಣವನ್ನು ಅಭಿವ್ಯಕ್ತಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ.
ಹ್ಮ್ ಹ್ಮ್. ಓಕೆ, ಅರ್ಥ ಆಯ್ತು.
ಫ್ರಿಜ್ಜಿನ ತಣ್ಣಗಿನ ಗುಣವನ್ನು ಅಭಿವ್ಯಕ್ತಿ ಮಾಡಲಿಕ್ಕೆ ಈ ಪ್ರಾಣಶಕ್ತಿ ಸಹಾಯವನ್ನು ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್.
ಅರ್ಥ ಆಗ್ತಾ ಇದೆಯಾ?
ನಿಜ.
ಹಾಗೆಯೇ ನಾವು ಗಣಪತಿಯ ವಿದ್ಯಾ ಗಣಪತಿ ಅಂತ ಮಾಡ್ಕೊಂಡಿರ್ತೀವಿ ಅಂದ್ಕೊಳ್ಳಿ.
ಹ್ಮ್ ಹ್ಮ್
ಅದು ಐರನ್ ಬಾಕ್ಸ್ ಥರ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್.
ಅದು ಅಲ್ಲಿ ಒಳಗಡೆ ಪ್ರಾಣ ಪ್ರತಿಷ್ಠೆ ಆದರೆ, ಕರೆಂಟ್ ಹೋದರೆ ನಮಗೆ ವಿದ್ಯೆ ಹೆಚ್ಚು ಮಾಡುವಂತಹ ಅನುಗ್ರಹವನ್ನು ಅದು ಮಾಡ್ತದೆ.
ಓಕೆ, ಈಗ ಯಾವುದೇ ವಿಗ್ರಹವನ್ನು ತಗೊಂಬಂದು ಕೂಡ, ಅಂದ್ರೆ ಗಣಪತಿಯ ವಿಗ್ರಹ ಯಾವ ಥರ ಇದ್ರೂ ಕೂಡ ಅದನ್ನ ನಾವು ವಿದ್ಯಾ ಗಣಪತಿ ಅಂದ್ಕೊಂಡ್ರೆ ಅಥವಾ ನಾಟ್ಯ ಗಣಪತಿ ಅಂದ್ಕೊಂಡ್ರೆ ಆ ತರಹದ ಒಂದು ಆಶೀರ್ವಾದ ನಮ್ಗೆ ಸಿಕ್ಕತ್ತೆ.
ಆ ಸ್ವರೂಪದಲ್ಲಿದ್ದರೆ, ಆ ಸ್ವರೂಪದಲ್ಲಿ ಅದಕ್ಕೆ ನಮ್ಮಲ್ಲಿ ಲಕ್ಷಣಶಾಸ್ತ್ರ ಇದೆ.
ಹ್ಮ್
ವಿಗ್ರಹ ಹೆಂಗಿರಬೇಕು, ಎಷ್ಟು ಅಡಿ ಉದ್ದ ಇರಬೇಕು, ಯಾವುದ್ರಲ್ಲಿ ಮಾಡಿರಬೇಕು, ಅದಕ್ಕೆ ಪ್ರಾಣ ಪ್ರತಿಷ್ಠೆ ಹೇಗೆ ಮಾಡಬೇಕು, ಅದಕ್ಕೆ ಅವ್ರು ಹೇಳಿದಂತೆಯೇ ಈಗ ಐರನ್ ಬಾಕ್ಸ್ ಹೆಂಗಿರಬೇಕು ಅಂತ ಇದೆಯಲ್ಲ, ಕೆಳಗಿರೋ ಹೀಟಿಂಗ್ನ ಮೇಲೆ ಕೊಟ್ಬಿಟ್ಟು ಇಟ್ಕೊಂಡ್ರೆ ಕೈ ಸುಡಲ್ವಾ?
ಹ್ಮ್. ಓಕೆ. ಹ್ಮ್ ಹ್ಮ್. ಹೌದು ಹೌದು ಹೌದು.
ಹೌದಾ?
ಹ್ಮ್
ಹಾಗೆಯೇ ವಿಗ್ರಹ ಹೀಗೆ ಇರಬೇಕು, ಈ ಥರ ಇದ್ದರೆ ಈ ಶಕ್ತಿಯನ್ನು ಕೊಡ್ತದೆ, ಈ ಥರ ಇದ್ದರೆ ನಮ್ಮ ಭಯವನ್ನು ಹೋಗಲಾಡಿಸುತ್ತೆ, ಈ ಥರ ಇದ್ದರೆ ಮದುವೆಗೆ ಬೇಕಾದ ಆಕರ್ಷಣೆ ತಂದುಕೊಡ್ತದೆ, ಹೀಗಿರ್ತದೆ.
ಹ್ಮ್ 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 ಹ್ಮ್
ಅದಕ್ಕೆ ನಮ್ಮ ಹಿರಿಯರು ತಂತ್ರಶಾಸ್ತ್ರದಲ್ಲಿ ಯಾವ ಗಣಪತಿಯ ಸ್ವರೂಪವನ್ನು ಕೊಟ್ಟಿದ್ದಾರೆ ಆ ಗಣಪತಿಯನ್ನು ಅದೇ ಥರ ತಂದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿದಾಗ ಅದಕ್ಕೆ ಜೀವಕಲೆ ಬಂದು ಅದು ನಮಗೆ ಆ ಸ್ವರೂಪದಲ್ಲಿ ಅನುಗ್ರಹ ಮಾಡ್ತದೆ.
ಹ್ಮ್. ಓಕೆ.
ಇವಾಗ ನಾವೇನು ಮಾಡ್ತಾ ಇದ್ದೀವಿ, ಉದಾಹರಣೆಗೆ ಇನ್ನೂ ನಿಮಗೊಂದು ಉದಾಹರಣೆ ಕೊಡ್ತೀನಿ, ಅರ್ಥ ಆಗ್ಬೋದು. ಈಗ ಅಂಗಡಿಯಲ್ಲಿ ಒಂದು ನಾಯಿ ಮರಿ ಗೊಂಬೆ ಇದೆ, ಆಯಿತಾ, ವಿಗ್ರಹ ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್
ಇನ್ನೊಂದು ಉಸಿರು ಬಿಟ್ಟರೆ ನಮ್ಮ ಮೈಗೆ ತಾಗಿದರೆ ಮೈಯೆಲ್ಲ ಕೊಳೆತು ಹೋಗುವಂಥ ಒಂದು ವಿಷಜಂತು ಇದೆ ಅಂದ್ಕೊಳ್ಳಿ.
ಹ್ಮ್ ಹ್ಮ್.
ಅದು ಎರಡಕ್ಕೂ ಪ್ರಾಣಶಕ್ತಿಯೇ ಬೇಕಾಗಿರೋದು. ನನ್ನ ಒಳಗಿರೋ ಪ್ರಾಣಶಕ್ತಿ, ಆ ಜಂತುವಿನ ಒಳಗಿರೋ ಪ್ರಾಣಶಕ್ತಿ, ನಾಯಿ ಒಳಗಿರೋ ಪ್ರಾಣಶಕ್ತಿ ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ಈ ನಾಯಿ ಮರಿ ಪ್ರಾಣಶಕ್ತಿಯನ್ನು ತಂದು ಪ್ರಾಣ ಪ್ರತಿಷ್ಠೆ ಮಾಡೋದು ಏನು ಮಾಡ್ತದೆ? ಅದು ಖುಷಿ ಖುಷಿಯಾಗಿ ನಿಮ್ಮ ಹಿಂದೆ ಓಡಾಡ್ತದೆ, ಆಟ ಆಡ್ತದೆ, ಮುದ್ದು ಮಾಡ್ತದೆ, ಖುಷಿ ಕೊಡ್ತದೆ. ಅದೇ ವಿಷಜಂತುವನ್ನು ತಂದು ನೀವು ಇಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಏನು ಮಾಡ್ತದೆ?
ಅದು ನಮಗೆ ತೊಂದರೆಯನ್ನು ಉಂಟು ಮಾಡ್ತದೆ, ನಮ್ಮ ಬದುಕನ್ನೇ ದೂರ ಮಾಡಿಬಿಡ್ತದೆ ನಮ್ಮಿಂದ, ಅಲ್ವಾ? ಆದ್ದರಿಂದ ಈ ವಿಗ್ರಹ ಎಂಬುದು ನಮಗೆ ಒಳಿತನ್ನೂ ಮಾಡಬಹುದು, ನಮಗೆ ಕೆಡುಕನ್ನು ಕೂಡ ಮಾಡಬಹುದು. ಅರ್ಥ ಆಗ್ತದೆ ಅಂತ ಕೊಳ್ತೀನಿ ನಿಮಗೆ. ಹೀಗೆ ಇವತ್ತು ನಾವು ಯಾವ ಯಾವುದೋ ಗಣಪತಿಯ ಸ್ವರೂಪಗಳನ್ನು, ಉದಾಹರಣೆಗೆ ಮೊನ್ನೆ ಯಾರು ಹೇಳ್ತಾರೆ ಕಾಂತಾರ ನೋಡ್ಬಿಟ್ಟು ಪಂಜುರ್ಲಿ ಥರ ಇರೋ ಗಣಪತಿನ ಕೂಡಿಸ್ತೀವಿ ಅಂತಲ್ಲ. ಈ ವಿಕಾರಗಳನ್ನ ನೀವು ಮಾಡಿ ಸುಮ್ಮನೆ ಗೊಂಬೆ ಅಂತ ಇಟ್ಟರೆ ಪರವಾಗಿಲ್ಲ, ಆದರೆ ಅದಕ್ಕೆ ಪ್ರಾಣಶಕ್ತಿ ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ರೆ, ಈ ಒಬ್ಬ ಉಗ್ರವಾದಿಯನ್ನು ತಂದು ಅವನ ರೀತಿ ಗಣಪತಿ ಮಾಡೋದು, ಒಬ್ಬ ಕ್ರಿಕೆಟರ್ನ ತಂದು ಅವನ ಥರ ಗಣಪತಿಯನ್ನು ಮಾಡೋದು, ಒಬ್ಬ ಫಿಲಮ್ ಹೀರೋನ ತಂದು ಅವನ ಥರ ಗಣಪತಿನ ಮಾಡೋದು, ಈ ಥರ ಎಲ್ಲ ಮಾಡ್ತೀರಿ ಅಂತ ಆದರೆ ಅದಕ್ಕೂ ಪ್ರಾಣ ಪ್ರತಿಷ್ಠೆ ಆದರೆ ಅದರ ಸ್ವರೂಪದ ಅನುಗ್ರಹ ನಮಗಾಗ್ತದೆ, ತೊಂದರೆ ಅಂತೂ ಗ್ಯಾರಂಟಿ ಆಗ್ತದೆ ಈ ಥರ.
ಖಂಡಿತ. ಇದ್ರ ಬಗ್ಗೆ ಮಾತನಾಡೋಣ.
ಆದ್ದರಿಂದ ಯಾರನ್ನು ಮನೆ ಕರ್ಕೊಂಬರ್ತಾ ಇದ್ದೀರಾ, ನಾಯಿ ಮರಿನ ತರ್ತಾ ಇದ್ದೀರಾ, ಹಸುನ ತರ್ತಾ ಇದ್ದೀರಾ, ಅಥವಾ ವಿಷ ಜಂತುವನ್ನು ತಂದು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇದ್ದೀರಾ ಅನ್ನೋದು ನೀವು ಯೋಚನೆ ಮಾಡಬೇಕು.
ಹ್ಮ್
ಯಾಕೆಂದರೆ ಪ್ರಾಣ ಪ್ರತಿಷ್ಠೆ ಆದರೆ ಜೀವಕಲೆ ಬರ್ತದೆ, ಜೀವಕಲೆ ಬಂದರೆ ಅದರ ಸ್ವರೂಪವನ್ನು ನಮಗೆ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದಕ್ಕೆ ವಿಗ್ರಹದ ಸೆಲೆಕ್ಷನ್ ತುಂಬ ಮುಖ್ಯ. ಕಂಡ ಕಂಡ ಗಣಪತಿಯನ್ನು ತಂದು ಕಂಡ ಕಂಡ ಹಾಗೆ ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇದ್ದೀವಿ, ಒಳ್ಳೆಯದಲ್ಲ.
ಖಂಡಿತ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಸಾಕಷ್ಟು ತಪ್ಪುಗಳನ್ನು ಮಾಡ್ತೀವಿ. ಒಂದಷ್ಟು ಸೂಕ್ಷ್ಮತೆಯನ್ನ ನೀಡಬಹುದಾ ವೀಕ್ಷಕರಿಗೆ, ಈ ಥರದ ತಪ್ಪುಗಳನ್ನು ಮಾಡಬೇಡಿ ಅಂತ?
ಹಾಂ, ಈಗ ನಮ್ಮಲ್ಲಿ ಒಂದು ಮಾತಿದೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪ ಭವಿಷ್ಯತಿ ಅಂತ. ಬೇರೆ ಎಲ್ಲ ಕಡೆ ಮಾಡಿದ ಪಾಪ ಪುಣ್ಯಕ್ಷೇತ್ರದಲ್ಲಿ ಪ್ರಾಣ ಪ್ರತಿಷ್ಠೆಯಾದ ಜಾಗದಲ್ಲಿ ನಮಗೆ ಕಡಿಮೆ ಆಗುತ್ತೆ.
ಹ್ಮ್
ಆ ಜಾಗದಲ್ಲೇ ಮಾಡಬಾರದನ್ನು ಮಾಡಿದರೆ ವಜ್ರಲೇಪ ಅಂದರೆ ಎಷ್ಟೇ ಸಾವಿರ ಜನ್ಮ ಎತ್ತಿದ್ರೂ ಕೂಡ ಅದು ನಮ್ಮ ಜಾತಕದಲ್ಲಿ ದೋಷವಾಗಿ ಕಾಣ್ತದೆ. ಬದುಕಲ್ಲಿ ಸಾಂಸಾರಿಕವಾಗಿ, ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ನೆಮ್ಮದಿ ಇಲ್ಲದೇ ಇರೋ ಥರ ಹುಟ್ಟುತ್ತೀವಿ
ಹ್ಮ್
ಅಂತ. ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಪಾಪ ಎಷ್ಟೇ ಜನ್ಮ ಎತ್ತಿದ್ರೂ ಕೂಡ ಕಳ್ಕೊಳ್ಳಿಕ್ಕಾಗೋದಿಲ್ಲ. ವಜ್ರಲೇಪ, ಡೈಮಂಡ್ ಕೋಟಿಂಗ್ ಆಗೋ ಥರ ಆಗ್ಬಿಡುತ್ತೆ ಅಂತ.
ಹ್ಮ್ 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 ಹ್ಮ್
ಆದ್ದರಿಂದ ನೀವು ಗಣಪತಿಗೆ ಪ್ರಾಣ ಪ್ರತಿಷ್ಠೆ ಮಾಡಿರ್ತೀರಿ, ಒಂದು CCTV ಇದೆ ಅಂದ್ಕೊಳ್ಳಿ.
ಹ್ಮ್
ಆ CCTV ಇರ್ಬೇಕಾದ್ರೆ ಬಿಹೇವ್ ಮಾಡೋದಕ್ಕೂ ಇಲ್ಲದೇ ಟೈಮ್ ಬಿಹೇವ್ ಮಾಡೋಕ್ಕೂ ವ್ಯತ್ಯಾಸ ಇಲ್ವಾ?
ಖಂಡಿತ ಹೌದು, ನಿಜ.
ಹೌದಾ? ಒಂದು ಪೊಲೀಸ್ದು ಕ್ಯಾಮರಾ ಹಾಕಿರ್ತಾರೆ, ಈಗ ಹಾಕಿದಾರಲ್ಲ 100 ಕಿಲೋಮೀಟರ್ ಮೇಲೆ ಹೋದರೆ ಫೈನ್ ಹಾಕ್ತೀರಿ ಅಂತ.
ಹ್ಮ್ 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 ಹ್ಮ್
ಅದಿಲ್ಲ ಅಂದ್ರೆ ಹೆಂಗೆ ಹೋಗ್ತಿದ್ವಿ? 140 160 ಹೋಗ್ತಾ ಇದ್ವಿ, ಹಿಂಗೆ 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 ಮಾಡಿ ಹೋಗ್ತಾ ಇದ್ವಿ, ಭಯ.
ಹೌದು, ಭಯನೇ ಇರೋದಿಲ್ಲ ನಮಗೆ.
CCTV ಏನು ಮಾಡ್ತೀವಿ ನಾವೀಗ?
ಹೆಂಗ್?
80 ಮೇಲೆ ಹೋಗಲ್ಲ, 100 ಅಂದರೆ 80 ಮೇಲೆ ಹೋಗಲ್ಲ. ಅಪ್ಪಿತಪ್ಪಿ ಏನಾದ್ರು 10 ಕಿಲೋಮೀಟ್ರ್ ಜಾಸ್ತಿ ಹೋದರೆ 2000 ರೂಪಾಯಿ ಫೈನ್ ಬೀಳುತ್ತೆ ಅಂತಲ್ವಾ?
ಹ್ಮ್ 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 ಹ್ಮ್
ಎಷ್ಟೋ 2000 1000 ರೂಪಾಯಿ ಫೈನ್ ಬೀಳುತ್ತೆ ಅಂತ ಅಲ್ವಾ? ಭಯ ಇರೋದಿಲ್ಲ ನಮಗೆ.
ಹ್ಮ್ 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 ಹ್ಮ್
ನಾವು ಯಾರೋ ಗುರುಗಳನ್ನ ಕರೆದ್ಬಿಟ್ಟು, ಮನೆಯಲ್ಲಿ ಶಿಕ್ಷಕರನ್ನ ಕರೆದ್ಬಿಟ್ಟು ಅವ್ರ ಮುಂದೆ ನೀವು ಇರೋದಕ್ಕೂ ನೀವು ಮನೆಯಲ್ಲಿ ಒಬ್ಬರೇ ಇರೋದಕ್ಕೂ ವ್ಯತ್ಯಾಸ ಇಲ್ವಾ?
ಖಂಡಿತ ಹೌದು, ನಿಜ.
ಹೌದಾ? ಅವನು ಜಗದೀಶ್ವರ, ಆ ಜಗನ್ನಿಯಾಮಕ, ಆ ಪ್ರಾಣ ಪ್ರತಿಷ್ಠೆಯನ್ನು ಗಣಪತಿಯನ್ನು ಕರೆದ್ಬಿಟ್ಟು ಅವನ ಮುಂದೆ ನೀವು ಅಸಭ್ಯವಾದ ಹಾಡುಗಳನ್ನು, ಅಸಭ್ಯವಾದ ಅವನಿಗೆ ಇಷ್ಟು ಅರ್ಥ ಆಗ್ತದೆ ಅಂದ್ಕೊಳ್ತೀನಿ. ಯಾವುದು ಅಸಭ್ಯ ಅಂತ ಹೇಳ್ತಿಲ್ಲ, ಒಳ್ಳೇದು ಕೆಟ್ಟದ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಮ್ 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 ಹ್ಮ್.
ಜಗತ್ತಲ್ಲಿ ಯಾವುದೂ ಕೆಟ್ಟದಿಲ್ಲ. ಮಾಡಬೇಕಾಗಿದ್ದ ಜಾಗ ಅಂತಿದೆ, ಈಗ ಪಬ್ಬಲ್ಲಿ ವಿಷ್ಣು ಸಹಸ್ರನಾಮ ಹಾಕಿದ್ರೆ ಅರ್ಥ ಆಗ್ತದಾ?
ಹ್ಮ್.
ತಪ್ಪಲ್ವಾ?
ತಪ್ಪು, ಹೌದು.
ಹಾಗೆ ಇಲ್ಲಿ ಬಂದು ನೀವು ಪಬ್ಬಲ್ಲಿ ಹಾಕೋ ಹಾಡೆಲ್ಲ ತಂದು ಇಲ್ಲಿ ಡ್ಯಾನ್ಸ್ ಮಾಡಿದ್ರೆ ಇದು ಏನಾಗ್ತದೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ನೀವು ಬೆಂಕಿನ ಗೊತ್ತಿದ್ದು ಮುಟ್ಟಿದ್ರೂ ಸುಡ್ತದೆ, ಬೆಂಕಿನ ಗೊತ್ತಿಲ್ಲದೆ ಮುಟ್ಟಿದ್ರೂ ಸುಡ್ತದೆ. ಆದ್ದರಿಂದ ಅಯ್ಯೋ ಗೊತ್ತಿಲ್ಲದೆ ಇಂಥ ಹಾಡುಗಳು ಆಡ್ಬಿಟ್ಟೆ, ಗೊತ್ತಿಲ್ಲದೆ ಇಂಥ ಕೆಲಸ ಮಾಡಿಬಿಟ್ಟೆ ಅಂತ ಕೇಳೋದಿಲ್ಲ.
ಹ್ಮ್
ಆದ್ದರಿಂದ ದಯವಿಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿದ್ದೀರಾ ಅಂತ ಆದರೆ ಗಣಪತಿಗೆ ಸಂಬಂಧಪಟ್ಟ, ಸಂಸ್ಕೃತಿಗೆ ಸಂಬಂಧಪಟ್ಟ ಶಾಸ್ತ್ರೀಯ ನೃತ್ಯ, ಶಾಸ್ತ್ರೀಯ ಗಾಯನ ಅಥವಾ ಜಾನಪದ ಗೀತೆ, ಡೊಳ್ಳು ಕುಣಿತ, ವೀರಗಾಸೆ, ಕಂಸಾಲೆ ಅಥವಾ ವೇದ ಪಾರಾಯಣ ಇಂಥದ್ದನ್ನು ನೀವು ಅಲ್ಲಿ ಮಾಡ್ತೀರಿ ಅಂತಾದರೆ ಗಣಪತಿ ನಿಮಗೆ ಅನುಗ್ರಹವನ್ನು ಮಾಡ್ತಾನೆ, ವಿಘ್ನ ಪರಿಹಾರ ಮಾಡ್ತಾನೆ.
ಹ್ಮ್ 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 ಹ್ಮ್.
ಮಾಡಬಾರದೆಲ್ಲ ನೀವು ಮಾಡ್ತೀರಿ ಅಂದರೆ ನೀವಾಯಿತು, ಗಣಪತಿ ಆಯಿತು. ಆದರೆ ನನಗೆ ಗೊತ್ತಿದ್ದ ಹಾಗೆ ಅದು ನಿಮಗೆ ಗಣಪತಿ ಕೂಡಿಸಿ ಅಂತ ಕೆಲಸ ಎಲ್ಲ ನೀವು ಮಾಡ್ತೀರಿ ಅಂದರೆ ಜನ್ಮ ಜನ್ಮಾಂತರ ಅದರ ಕರ್ಮವನ್ನು ಅನುಭವಿಸಲೇಬೇಕಾಗ್ತದೆ. ನೀವಾಯಿತು, ನಿಮ್ಮ ಬದುಕಾಯಿತು, ನಿರ್ಧಾರ ಮಾಡಿ ಏನು ಮಾಡ್ತೀರಾ ಗಣಪತಿನ ಕೂರಿಸ್ಬಿಟ್ಟು ಅಂತ.
ಖಂಡಿತ, ನಿಜಕ್ಕೂ ನಿಜ. ಎಷ್ಟು ಎತ್ತರ ಅಥವಾ ಎಷ್ಟು ಅಗಲ ಇರಬೇಕು ಗಣಪತಿಯನ್ನ ಆರಾಧಿಸ್ಬೇಕು ಅಂತ ಹೇಳಿದ್ರೆ?
ಇದು ಗಣಪತಿ ಅಂತ ಅಲ್ಲ, ಯಾವುದೇ ವಿಗ್ರಹವನ್ನು ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಮುಂಚೆ ಇದನ್ನು ನೀವು ಅನುಸರಿಸಿ.
ಹ್ಮ್
ನೀವು ಸ್ವಂತಕ್ಕೆ ಅಂದರೆ ನನ್ನ ಸ್ವಂತ ಪೂಜೆ ಅಂತ ಮನೆಯಲ್ಲಿ ಉಪಯೋಗಿಸ್ಕೊಳ್ತೀರಿ ಅಂದರೆ ಸಾಮಾನ್ಯವಾಗಿ ಒಂದು ಮುಷ್ಟಿಯಲ್ಲಿ ಹೀಗೆ ಹಿಡಿದ್ರೆ ಆ ವಿಗ್ರಹ ಮುಷ್ಟಿಗಿಂತ ಹೊರಗಿರಬಾರ್ದು, ಮುಷ್ಟಿ ಒಳಗಿರಬೇಕು.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಅಷ್ಟು ಮಾಡಿದ್ರೆ ಸಾಕಾಗ್ತದೆ. ಈಗ ಅರ್ಥ ಆಗ್ತದೆ. ಈಗ ನಿಮಗೆ ನೀವು ಒಂದು ಮೊಬೈಲ್ ಯೂಸ್ ಮಾಡ್ತೀರಿ ಅಂದ್ಕೊಳ್ಳಿ, ನೀವು ದಿನಕ್ಕೆ 2 ಸರಿ ಪವರ್ ಬ್ಯಾಂಕು ಚಾರ್ಜ್ ಮಾಡಬೇಕು ಅಂದಾಗ ಏನು ಮಾಡ್ತೀರಿ?
ಹ್ಮ್ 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 ಹ್ಮ್.
UPS ಇಟ್ಕೊಂಡು ತಿರುಗ್ತೀರಾ?
ಸಾಧ್ಯ ಇಲ್ಲ.
ಇಲ್ಲ ಅಲ್ಲ, ಒಂದು ಚಿಕ್ಕ ಪವರ್ ಬ್ಯಾಂಕ್ ಇಟ್ಕೊಂಡಿರ್ತೀರಿ ಅಲ್ವಾ?
ಹ್ಮ್ ಹ್ಮ್. ಹೌದು ಹೌದು ಹೌದು.
ಹಾಗೆ ನನ್ನ ಬದುಕು ನನ್ನ ಮನೆಗೆ ಒಂದು ಮುಷ್ಟಿ ಒಳಗಿರುವ ಗಣಪತಿ ಸಾಕಾಗ್ತದೆ.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಾದರೆ ಏನಾಗಬೇಕು ಅಂದರೆ ಅಷ್ಟು ಪ್ರಾಣ ಪ್ರತಿಷ್ಠೆ ಜಾಸ್ತಿ ಆಗಬೇಕಾಗುತ್ತೆ. ಈಗ ಉದಾಹರಣೆಗೆ ನಿಮಗೊಂದು ಪುಟ್ಟ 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 ಪುಟ್ಟು ಒಂದು ಹಸು ಕರು ತಂದು ಕೊಟ್ಟರೆ ಸಾಕ್ಬೋದಾ?
ಹ್ಮ್.
ಕಮಿಟ್ಮೆಂಟ್ ಸಾಕ್ಬೋದು.
ಒಂದು ಹಂತಕ್ಕೆ ಓಕೆ. ಹ್ಮ್ ಹ್ಮ್.
ನಾಯಿ ಮರಿ ಈಸಿ ಸಾಕ್ಬೋದು.
ಆಗ್ಬೋದು.
ಹಸು ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಬೇಕು ಅಲ್ವಾ?
ಹ್ಮ್.
ಆನೆ ತಂದು ಕೊಟ್ಟರೆ
ಸಾಧ್ಯನೇ ಇಲ್ಲ ಗುರುಗಳೇ.
ಇಲ್ಲ ಅಲ್ವಾ? ಹಾಗೆ ನಾವು ವಿಗ್ರಹ ದೊಡ್ಡದಾದಷ್ಟು ಅದಕ್ಕೆ ಪ್ರಾಣ ಶಕ್ತಿ, ಪ್ರಾಣ ಪ್ರತಿಷ್ಠೆ, ಅರ್ಚನೆ, ಆರಾಧನೆ, ಅದಕ್ಕೆ ಬೇಕಾದ ಹೋಮ ಹವನಗಳು, ಅಭಿಷೇಕ ಇವೆಲ್ಲವೂ ಜಾಸ್ತಿ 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 ಆಗ್ತಾ ಹೋಗಬೇಕು. ಅದಕ್ಕೋಸ್ಕರವೇ ರಾಜರು ಮಹಾರಾಜರು ಬೃಹದೇಶ್ವರ ಅಂತ ದೇವಸ್ಥಾನ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡ ಲಿಂಗಗಳನ್ನು ಮಾಡಿದ ಬಿಟ್ಟರೆ, ಯಾಕಂದರೆ ಅದಕ್ಕೆ ಆನೆ ಸಾಕ್ದಂಗೆ ಆನೆ ಸಾಕೋ ಥರ ಅವನ್ನ ಇಟ್ಕೊಂಡ್ರೆ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಮನೆಗೆ ತರ್ತೀರಿ ಅಂತಾದರೆ ಅದು ಎಷ್ಟು ಚಿಕ್ಕದಾಗಿರ್ತದಲ್ಲ ಅಷ್ಟು ಮೇಂಟೆನೆನ್ಸ್ ಈಸಿ.
ಓಕೆ. ಹ್ಮ್ ಹ್ಮ್ ಹ್ಮ್. ನಿಜ.
ಈಗ ನಾವು ಹೂವು ಹಾಕ್ತೀವಿ, ಏನು ಹೂವು ಹಾಕೋದು? ಹೂವಲ್ಲಿ ಪ್ರಾಣಶಕ್ತಿ ಇದೆ, ಅದು ಹೇಗಿದ್ರೂ ನಾಳೆ ಬಾಡು ಹೋಗ್ತದೆ ಕೆಳಗೆ ಬಿದ್ದು.
ಹ್ಮ್ ಹ್ಮ್
ಒಂದು ದಿವಸದ ಮುಂಚೆ ಕಿತ್ಕೊಳ್ತೀವಿ, ಬಾಡಿ ಹೋದರೆ ಏನಕ್ಕೂ ಉಪಯೋಗ ಇಲ್ಲ.
ಹ್ಮ್.
ಈ ಪ್ರಾಣಶಕ್ತಿಯನ್ನು ಅದಕ್ಕೆ ಹಾಕುವ ಮೂಲಕ ಆ ಪ್ರಾಣಶಕ್ತಿ ಚಾರ್ಜ್ ಆಗ್ತದೆ. ಅರ್ಚನೆ.
ಹಾಲಲ್ಲಿ ಪ್ರಾಣಶಕ್ತಿ ಇದೆ, ಹಾಲಲ್ಲಿ ಪ್ರಾಣಶಕ್ತಿ ಇದೆ.
ಪುಷ್ಪಾರ್ಚನೆ. ಹ್ಮ್ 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 ಹ್ಮ್.
ಹಾಲಲ್ಲಿ ಅರ್ಚನೆ ಮಾಡುವ ಮೂಲಕ ಅದಕ್ಕೆ ಪ್ರಾಣಶಕ್ತಿ, ಅದಕ್ಕೆ ಚಾರ್ಜ್ ಮಾಡಿದಾಗ ಅದು ನಮಗೆ ವಾಪಸ್ ಕೊಡ್ತದೆ.
ಅದ್ಭುತ. ನಿಜಕ್ಕೂ ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗ್ತಾ ಇದೆ. ಇದು ಯಾವ ಥರ ವರ್ಕ್ ಆಗುತ್ತೆ ಭಕ್ತಿ ಅನ್ನುವಂಥದ್ದು ಇರುವಂಥದ್ದು.
ಇಷ್ಟೇ ವಿಷಯ ಅದು. ವಿಜ್ಞಾನ ಇದು, ಬರೀ ಭಾವನೆ ಅಲ್ಲ, ಪ್ರಿಸೈಸ್ ಆಗಿದೆ.
ಹ್ಮ್ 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 ಹ್ಮ್
ಯಾವ ಮುದ್ರೆ ಮಾಡಬೇಕು, ಅದನ್ನ ಹೆಂಗೆ ಪ್ರಾಣಶಕ್ತಿ ಚಾರ್ಜ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು. ನಮ್ಮಲ್ಲಿ ಅದಕ್ಕೆ ಕೆಲವು ದೇವಸ್ಥಾನಗಳಿಗೆ ಹೋದರೆ ವೈದ್ಯನಾಥೇಶ್ವರ ರೋಗವಾಸಿ ಆಗ್ತದೆ, ಕೆಲವು ದೇವಸ್ಥಾನಕ್ಕೆ ಹೋದರೆ ಕೋರ್ಟ್ ಕೇಸು ಸಾಲ್ವ್ ಆಗ್ತದೆ, ಕೆಲವು ಕಡೆ ಹೋದಾಗ ದಾಂಪತ್ಯ ಚೆನ್ನಾಗಿ ಆಗ್ತದೆ, ಕೆಲವು ಕಡೆ ಹೋದರೆ ನರಸಿಂಹ ಭಯ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್. ನಿಜ. ಹ್ಮ್ ಹ್ಮ್ ಹ್ಮ್
ಏನು ಅಂದರೆ ಸ್ಪೆಸಿಫಿಕ್ ಆಗಿ ಆ ಡೆಯೇಟಿನ, ಆ ವಿಗ್ರಹವನ್ನು ಆ ಪರ್ಪಸ್ಗೆ ಡಿಸೈನ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಈಗ ಕುಲದೇವತೆ ಅಂತ ಅಂದರೆ ಆ DNA ಆ ಕುಲಕ್ಕೆ ಸಂಬಂಧಪಟ್ಟವ್ರು ಹೋದರೆ ಇಮಿಡಿಯೇಟಾಗಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
ಹ್ಮ್. ನಿಜ.
ಯಾಕಂದರೆ ಅದಕ್ಕೆ ಬೇಕಾದಂಗೆ ಅದು ಡಿಸೈನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಗ್ರಾಮ ದೇವತೆ, ಅದಕ್ಕೆ ಪ್ರತಿಯೊಬ್ಬರು ಗ್ರಾಮ ದೇವತೆಗೆ ಆ ಗ್ರಾಮದವ್ರು ಹೋಗಲೇಬೇಕು ಪ್ರತಿ ವಾರ ಅಂತ ಹೇಳೋದು. ಆ ಗ್ರಾಮದಲ್ಲಿ ವಾಸ ಮಾಡುವವರಿಗೆ ಬೇಕಾಗಿದ್ದೆಲ್ಲ ಆ ಗ್ರಾಮ ದೇವತೆ ಕೊಡ್ತಾರೆ.
ಹ್ಮ್
ಹಾಗೆ ಡಿಸೈನ್ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ. ಹಾಗೆ ಗಣಪತಿನೂ ಹಾಗೆ, ವಿದ್ಯಾ ಗಣಪತಿ, ನಾಟ್ಯ ಗಣಪತಿ, ತರುಣ ಗಣಪತಿ, ಉಚ್ಚಿಷ್ಟ ಗಣಪತಿ, ಅಘೋರ ಗಣಪತಿ, ಮನೇಲಿ ಪೂಜೆ ಮಾಡಬಾರ್ದು ಕೆಲವು.
ಹ್ಮ್ ಹ್ಮ್ ಹ್ಮ್.